ಎಂಟನೇ ತರಗತಿ ಕನ್ನಡ ಪ್ರಾಧ್ಯಾಪಕ ಐದು ಬಹುಮಾನ ಪ್ರಶ್ನೋತ್ತರಗಳು ವೃತ್ತಿಕಾರರ ಪರಿಚಯ ರಾಷ್ಟ್ರಕವಿ ಕುವೆಂಪು ಕಾಲ ಹತ್ತೊಂಬತ್ ನೂರ ನಾಲ್ಕರಿಂದ ಹತ್ತೊಂಬತ್ ನೂರ ತೊಂಬತ್ನಾಲ್ಕು ಸ್ಥಳ ಶಿವಮೊಗ್ಗ ಜಿಲ್ಲೆಯ ಕುಪ್ಪಳ್ಳಿ ಮಹಾಕಾವ್ಯ ರಾಮಾಯಣ ದರ್ಶನಂ ವೃತ್ತಿ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಧ್ಯಾಪಕರಾಗಿ ಕುಲಪತಿಗಳಾಗಿ ಕೆಲಸ ಮಾಡಿದರು ಪವನ ಸಂಕಲನ ಪಂಚಜನ್ಯ ನವಿಲು ಕಾಲ ಸುಂದರಿ ಅಗ್ನಿ ಅಂಶ ಪಕ್ಷಿ ಕಾಶಿ ಷೋಡಶಿ ಅನಿಕೇತನ ಮುಂತಾದವು ಪ್ರಶಸ್ತಿ ಕರ್ನಾಟಕ ರತ್ನ ಪಂಪ ಪ್ರಶಸ್ತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪದ್ಮಭೂಷಣ ಪದ್ಮ ವಿಭೂಷಣ ಪ್ರಸ್ತುತ ಕವಿತೆಯನ್ನು ಕುವೆಂಪು ಅವರ ನವಿಲು ಕವನ ಸಂಕಲನದಿಂದ ತೆಗೆದುಕೊಳ್ಳಲಾಗಿದೆ ಮುಖ್ಯ ಪ್ರಶ್ನೆ ಒಂದು ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ಜಗತ್ತು ಜುಮ್ಮೆಂದುದ್ದು ಯಾವ ಧ್ವನಿಗೆ ಉತ್ತರ ಹುಹು ಎಂಬ ಕೋಗಿಲೆಯ ಧ್ವನಿಗೆ ಜಗತ್ತು ಜುಮ್ಮೆಂದಿತು ಪ್ರಶ್ನೆ ಎರಡು ಕೋಗಿಲೆಯ ಕೂಗನ್ನು ಯಾವುದು ಮಾರ್ದನಿಸಿತು ಉತ್ತರ ಕೋಗಿಲೆಯ ಕೂಗನ್ನು ನೀರವ ಪರ್ವತ ಕಾನನ ಶ್ರೇಣಿಯು ಮಾರ್ದನಿಸಿತು ಪ್ರಶ್ನೆ ಮೂರು ಗಾನವನ್ನು ಕೇಳಿದ ನೀಲಾಕಾಶ ಏನು ಮಾಡಿತು ಉತ್ತರ ಗಾನವನ್ನು ಕೇಳಿದ ನೀಲಾಕಾಶ ಸುಮ್ಮನೆ ಮಾತನಾಡದೆ ಬಣ್ಣಿಸುತ್ತಿತ್ತು ಪ್ರಶ್ನೆ ನಾಲ್ಕು ಕಣಿವೆಯಿಲ್ಲದ ಸರೋವರ ಕೋಗಿಲೆಯ ಗಾನಕ್ಕೆ ಹೇಗೆ ಪ್ರತಿಕ್ರಿಯೆ ಕೊಟ್ಟಿತು ಉತ್ತರ ಕಣಿವೆಯಲ್ಲಿದ್ದ ಸರೋವರ ಕೋಗಿಲೆಯ ಗಾನ ಕೇಳುತ್ತಾ ತನ್ನ ತೆರೆಗಳಿಂದ ಚಪ್ಪಾಳೆ ತಟ್ಟಿತು ಪ್ರಶ್ನೆ ಐದು ಕೋಗಿಲೆಯ ಕೂಗನ್ನು ಆಲಿಸಿದ ಮನುಷ್ಯ ಏನೆಂದು ಹೇಳಿದನು ಉತ್ತರ ಕೋಗಿಲೆಯ ಕೂಗನ್ನು ಆಲಿಸಿದ ಮನುಷ್ಯನು ಓ ಕೋಗಿಲೆ ಬಲು ಚೆಲುವಿದೆ ನಿನ್ನಿ ಗಾನ ಇಂಗ್ಲಿಷ್ಗೆ ತರ್ಜುಮೆ ಮಾಡಿದರೆ ನೋಬೆಲ್ ಬಹುಮಾನ ದೊರೆಯುವುದು ಎಂದು ಹೇಳಿದನು ಪ್ರಶ್ನೆ ಆರು ಮನುಷ್ಯನ ಮಾತಿಗೆ ಕೋಗಿಲೆ ಕೊಟ್ಟ ಉತ್ತರವೇನು ಉತ್ತರ ಮನುಷ್ಯ ಮಾತಿಗೆ ಕೋಗಿಲೆಯು ಪ್ರತಿಕ್ರಿಯೆ ನೀಡದೆ ತನ್ನ ಪಾಡಿಗೆ ತಾನು ಕುಹು ಕುಹು ಎಂಬ ಉತ್ತರ ನೀಡಿತು ಮುಖ್ಯ ಪ್ರಶ್ನೆ ಎರಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ಕೋಗಿಲೆ ಗಾನಕ್ಕೆ ಪ್ರಕೃತಿಯು ಹೇಗೆ ಸ್ಪಂದಿಸಿತು ಉತ್ತರ ಕುಹು ಕುಹು ಎಂಬ ಕೋಗಿಲೆ ವಾಣಿಯನ್ನು ಕೇಳಿ ರೋಮಾಂಚನಗೊಂಡು ಜಗ ಜುಮ್ಮೆಂದಿತು ನೀರವ ಪರ್ವತ ಕಾನನ ಶ್ರೇಣಿ ಮರುತ್ವನಿ ಮಾಡಿತು ಅದರ ಗಾನವನ್ನು ಕೇಳಿ ಮಹಾಂಬರ ಮೂಕ ವಿಶ್ಮಿತವಾಗಿ ಬಣ್ಣಿಸತೊಡಗಿತು ಕಂದಕದೊಳಗಿದ್ದ ಸರೋವರ ತೆರೆಯ ಚಪ್ಪಾಳೆ ತಟ್ಟಿತು ಹೀಗೆ ಬಗೆಬಕೆಯಾಗಿ ಕೋಗಿಲೆಯ ಗಾನಕ್ಕೆ ಪ್ರಕೃತಿಯು ಸ್ಪಂದಿಸಿತು ಪ್ರಶ್ನೆ ಎರಡು ಕೋಗಿಲೆಯ ಗಾನವನ್ನು ಆಲಿಸಿ ನೊಂದು ಮನುಷ್ಯನು ಏನೆಂದನು ಉತ್ತರ ಕೋಗಿಲೆಯ ಕೂಗನ್ನು ಆಲಿಸಿದ ಮನುಷ್ಯ ಮಲೆಗಳಲ್ಲಿ ಉಳಿಯುವ ಓ ಕೋಗಿಲಿಯೆ ಬಲು ಚೆಲುವಿದೆ ನಿನ್ನಿ ಗಾನ ಇಂಗ್ಲಿಷ್ಗೆ ತಜ್ಜುಮೆ ಮಾಡಿದರೆ ದೊರೆಯುವುದು ನೊಬೆಲ್ ಬಹುಮಾನ ಇಲ್ಲಿ ನಿನ್ನ ಗಾನ ಅರಣ್ಯ ಸುಮ್ಮನೆ ಆಡುವೆ ಕೇಳುವುದಿಲ್ಲ ಎಂದು ನುಡಿದ ಪ್ರಶ್ನೆ ಮೂರು ಮನುಷ್ಯನ ಮಾತಿಗೆ ಕೋಗಿಲೆಯು ಯಾವ ರೀತಿಯಲ್ಲಿ ಪ್ರತಿಕ್ರಿಯಿಸಿತು ಉತ್ತರ ಮನುಷ್ಯನ ಮಾತಿಗೆ ಕೋಗಿಲೆ ಯಾವ ರೀತಿ ಪ್ರತಿಕ್ರಿಯೆಯನ್ನು ಕೊಡದೆ ಮತ್ತೊಮ್ಮೆ ಕುಹು ಎಂದಷ್ಟೇ ಹೇಳುತ್ತದೆ ನಾವು ಯಾವ ಕೆಲಸದಲ್ಲಿ ಪರಿಣಿತರೋ ಅದನ್ನು ಅತ್ಯಂತ ನಿಸ್ವಾರ್ಥದಿಂದ ಪ್ರಾಮಾಣಿಕತೆಯಿಂದ ಮಾಡಬೇಕು ಲೋಕದ ಸನ್ಮಾನ ಅವಮಾನಗಳಿಗೆ ತಲೆ ಕೆಡಿಸಿಕೊಳ್ಳಬಾರದು ಎಂಬುದು ಕುಹು ಧ್ವನಿಯ ಅರ್ಥವಾಗಿದೆ ಅವರು ಕೊಟ್ಟಿರುವ ಪ್ರಶ್ನೆಗಳಿಗೆ ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ಕೋಗಿಲೆಯ ಕಾನಕ್ಕೆ ಪ್ರಕೃತಿ ಮತ್ತು ಮನುಷ್ಯರ ಪ್ರತಿಕ್ರಿಯೆಗಳು ಹೇಗಿದ್ದವು ಉತ್ತರ ಕುಹು ಕುಹು ಎಂಬ ಕೋಗಿಲೆಯ ವಾಣಿಯನ್ನು ಕೇಳಿ ರೋಮಾಂಚನಗೊಂಡು ಜಗ ಜುಮ್ಮೆಂದಿತು ನೀರವ ಪರ್ವತ ಕಾನನ ಶ್ರೇಣಿ ಮಾರ್ತನಿಸಿತು ಮಹಾಂಬರ ಮೂಕ ವಿಶ್ಮಿತವಾಗಿ ಬಣ್ಣಿಸತೊಡಗಿತು ಕಂದಕದೊಳಗಿದ್ದ ಸರೋವರ ತೆರೆ ಚಪ್ಪಾರಿ ಇಕ್ಕಿತು ಹೀಗೆ ಬಗೆ ಬಗೆಯಾಗಿ ಕೋಗಿಲೆಯ ಗಾನಕ್ಕೆ ಪ್ರಕೃತಿಯು ಸ್ಪಂದಿಸಿತು ಕೋಗಿಲೆಯ ಕೂಗನ್ನು ಆರಿಸಿದ ಮನುಷ್ಯ ಮಲೆಗಳಲ್ಲಿ ಉಳಿಯುವ ಓ ಕೋಗಿಲೆ ಬಲು ಚೆಲಿವಿದೆ ನಿನ್ನೀ ಗಾನ ಇಂಗ್ಲಿಷ್ಗೆ ತರ್ಜುಮೆ ಮಾಡಿದರೆ ದೊರೆಯುವುದು ನೊಬೆಲ್ ಬಹುಮಾನ ಇಲ್ಲಿ ನಿನ್ನ ಗಾನ ಅರಣ್ಯ ರೋಧನ ಸುಮ್ಮನೆ ಆಡುವೆ ಕೇಳುವವರಿಲ್ಲ ಎಂದು ಪ್ರತಿಕ್ರಿಯಿಸುತ್ತಾನೆ ಪ್ರಶ್ನೆ ಎರಡು ಕೋಗಿಲೆಯ ಕುಹು ವಾಣಿಯನ್ನು ನಾವು ಹೇಗೆ ಅರ್ಥೈಸಿಕೊಳ್ಳಬೇಕು ಉತ್ತರ ಮನುಷ್ಯನ ಮಾತಿಗೆ ಕೋಗಿಲಿಯು ಕುಹು ಎಂದಷ್ಟೇ ಹೇಳುತ್ತದೆ ಆದರೆ ಆ ಧ್ವನಿಯು ಇಡೀ ಪ್ರಕೃತಿಯಲ್ಲಿ ಒಂದು ಸಂಚಲನವನ್ನು ಸೃಷ್ಟಿಸುತ್ತದೆ ನಾವು ಯಾವ ಕೆಲಸದಲ್ಲಿ ಪರಿಣಿತರೋ ಅದನ್ನು ಅತ್ಯಂತ ನಿಸ್ವಾರ್ಥದಿಂದ ಪ್ರಾಮಾಣಿಕತೆಯಿಂದ ಮಾಡಬೇಕು ಲೋಕದ ಟೀಕೆ ಟಿಪ್ಪಣಿಗಳಿಗೆ ನಾವು ತಲೆಕೆಡಿಸಿಕೊಳ್ಳಬಾರದು ಎಂಬುದು ಈ ಒಂದು ಧ್ವನಿ ನಮ್ಮ ಅಭಿವ್ಯಕ್ತಿಯನ್ನು ನಮ್ಮ ಸಹಜ ಭಾಷೆ ಮಾತೃಭಾಷೆ ಆಡು ನುಡಿಯಲ್ಲಿ ಮಾಡಿದರೆ ಅದು ಜೀವಂತಿಕೆಯಿಂದ ಕೂಡಿರುತ್ತದೆ ಬೇರೆ ಭಾಷೆಯಲ್ಲಿ ಅಭಿವ್ಯಕ್ತಿ ಎಷ್ಟಿದ್ದರೂ ಕೃತಕ ಎಂಬ ಭಾವನೆ ಈ ಹೋಗಿಲಿಯ ವಾಹಿನಿಯಲ್ಲಿ ಇದೆ ಎಂಬುದನ್ನು ನಾವು ಅರ್ಥೈಸಿಕೊಳ್ಳಬೇಕು ಮುಖ್ಯ ಪ್ರಶ್ನೆ ನಾಲ್ಕು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ವಾಕ್ಯ ಒಂದು ಮರುದನೆ ಕೈದಿದ್ದು ಮುದತಾಳಿ ಆಯ್ಕೆ ಪ್ರಸ್ತುತ ವಾಕ್ಯವನ್ನು ಕುವೆಂಪು ಅವರ ನವಿಲು ಕವನ ಸಂಕಲನದಿಂದ ಆಯ್ದ ಬಹುಮಾನ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಕೋಗಿದೆ ಕುಹು ಎಂಬ ವಾಣಿಯನ್ನು ಕೇಳಿ ರೋಮಾಂಚನಗೊಂಡು ಜಗ ಜುಮ್ಮೆಂದಿತು ಈ ಹಿಂಪಾದ ಧ್ವನಿಗೆ ನೀರವ ಪರ್ವತ ಕಾನನ ಶ್ರೇಣಿ ಮರುಧ್ವನಿ ಮಾಡಿತು ಎಂದು ಹೇಳುವಾಗ ಮೇಲಿನ ವಾಕ್ಯವೂ ಬಂದಿದೆ ಸ್ವಾರಸ್ಯ ನಿರ್ಜನ ಪ್ರದೇಶ ಪರ್ವತ ಶ್ರೇಣಿಗಳಲ್ಲಿ ಮರುಧ್ವನಿ ಸಹಜವಾದರೂ ಕವಿಯ ಪ್ರಕಾರ ಕೋಗಿಲಿಯ ಇಂಪಿಗೆ ಅತಿ ಸಂತುಷ್ಟಗೊಂಡು ಪ್ರತಿಧ್ವನಿಸಿತು ಎಂಬುದೇ ಇಲ್ಲಿನ ಸ್ವಾರಸ್ಯವಾಗಿದೆ ವಾಕ್ಯ ಎರಡು ಒಳ ಚೆಲುವಿದೆ ನಿನ್ನಿ ಗಾನ ಆಯ್ಕೆ ಪ್ರಸ್ತುತ ವಾಕ್ಯವನ್ನು ಕುವೆಂಪು ಅವರ ನವಿಲು ಕವನ ಸಂಕಲನದಿಂದ ಆಯ್ದ ಬಹುಮಾನ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಕೋಗಿಲೆಯು ಮಾಧುರ್ಯದಿಂದ ಸಣ್ಣನ್ನೇ ಮರೆತು ಹುಹು ಕುಹು ಎಂದು ಆಡುತ್ತಲಿದ್ದ ಸಂದರ್ಭದಲ್ಲಿ ಮನಸ್ಸಿಗೂ ಆಲಿಸಿ ಮನುಷ್ಯ ಈ ಮೇಲಿನ ಮಾತನ್ನು ಹೇಳಿದ್ದಾನೆ ಸ್ವಾರಸ್ಯ ಕೋಗಿಲೆಯ ಧ್ವನಿಯನ್ನು ಕೊಂಡಾಡುವುದೇ ಇಲ್ಲಿರುವ ಸ್ವಾರಸ್ಯವಾಗಿದೆ ವಾಕ್ಯ ಮೂರು ಅರಣ್ಯ ರೋಧನ ಸುಮ್ಮನೆ ಆಡವೆ ಆಯ್ಕೆ ಪ್ರಸ್ತುತ ವಾಕ್ಯವನ್ನು ಕುವೆಂಪು ಅವರ ನವಿಲು ಕವನ ಸಂಕಲನದಿಂದ ಆಯ್ದ ಬಹುಮಾನ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಕೋಗಿಲೆಯ ಕೂಗನ್ನು ಆಲಿಸಿದ ಓರ್ವ ಮನುಷ್ಯನು ಓ ಕೋಗಿಲೆಯೇ ಒಲು ಚೆಲುವಿದೆ ನಿನ್ನೆ ಗಾನ ಇಂಗ್ಲಿಷ್ಗೆ ತರ್ಜುಮೆ ಮಾಡಿದರೆ ನೋಬೆಲ್ ಬಹುಮಾನ ದೊರೆಯುವುದು ಸುಮ್ಮನೆ ಅರಣ್ಯದಲ್ಲಿ ಆಡಿದರೆ ನಿನ್ನಿ ಕೂಗನು ಕೇಳುವವರ್ಯಾರೂ ಇಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯವು ಬಂದಿದೆ ಸ್ವಾರಸ್ಯ ಹೋಗಿಲೆಯು ಯಾರಿದ್ದರೂ ಇಲ್ಲದಿದ್ದರೂ ತನ್ನ ಇಂಪಾದ ಧ್ವನಿಯಲ್ಲಿ ಆಡುತ್ತದೆ ಹಾಗೆಯೇ ನಮ್ಮ ಕವಿಗಳು ಸಹ ಬರೆಯುವುದು ತನ್ನ ಹೃದಯದ ಭಾವನೆಗಳನ್ನೇ ಹೊರತು ಲೋಕ ಮೆಚ್ಚಲಿ ಪ್ರಶಸ್ತಿ ಕೊಡಲಿ ಎಂಬ ಉದ್ದೇಶದಿಂದಲ್ಲ ಎಂಬುದನ್ನು ಕವಿ ಹೇಳಿರುವುದು ಸ್ವಾರಸ್ಯಕರವಾಗಿದೆ ವಾಕ್ಯ ನಾಲ್ಕು ಜಗ ಜುಮ್ಮೆಂದು ಆಯ್ಕೆ ಪ್ರಸ್ತುತ ವಾಕ್ಯವನ್ನು ಕುವೆಂಪು ಅವರ ನವಿಲು ಕವನ ಸಂಕಲನದಿಂದ ಆಯ್ದ ಬಹುಮಾನ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಮನುಷ್ಯನು ಹೋಗಿಲಿಯನ್ನು ಕುರಿತು ನಿನ್ನಿ ದಾನ ಅರಣ್ಯ ರೋಧನ ಕೇಳುವವರು ಯಾರೂ ಇಲ್ಲ ಎಂದಾಗ ಕೋಗಿಲೆಯು ಯಾವ ಪ್ರತಿಕ್ರಿಯೆಯನ್ನು ನೀಡದೆ ಕುಹು ಎಂದಷ್ಟೇ ಹೇಳುತ್ತದೆ ಆಗ ಈ ಕೋಗಿಲೆಯ ಧ್ವನಿಗೆ ಪ್ರಕೃತಿಯಲ್ಲಿ ಸಂಚಲನ ಉಂಟಾಯಿತು ಎಂದು ಹೇಳುವ ಸಂದರ್ಭದಲ್ಲಿ ಈ ವಾಕ್ಯವು ಬಂದಿದೆ ಸ್ವಾರಸ್ಯ ಕೋಗಿಲೆಯ ರೀತಿಯೇ ನಾವು ಸಹ ಯಾವ ಕೆಲಸದಲ್ಲಿ ಪರಿಣಿತರೋ ಅದನ್ನು ಅತ್ಯಂತ ನಿಸ್ವಾರ್ಥದಿಂದ ಪ್ರಾಮಾಣಿಕತೆಯಿಂದ ಮಾಡಬೇಕು ಶ್ಲೋಕದ ಟೀಕೆ ಟಿಪ್ಪಣಿಗಳಿಗೆ ತಲೆ ಎಡಿಸಿಕೊಳ್ಳಬಾರದು ಎಂಬುದನ್ನು ಕವಿ ಅತ್ಯಂತ ಸ್ವಾರಸ್ಯಕರವಾಗಿ ವರ್ಣಿಸಿದ್ದಾರೆ ಮುಖ್ಯ ಪ್ರಶ್ನೆ ಐದು ವಂದಿಸಿ ಬರೆಯಿರಿ ವಂದಿಸಿ ಬರೆಯಲಾಗಿದೆ ಪರ್ವತ ಮಾರ್ದನಿಸುತ್ತಿದ್ದು ಸರೋವರ ಕೈತರಿ ಇಕ್ಕಿತು ವ್ಯಕ್ತಿ ಆಲಿಸುತ್ತಿದ್ದ ಮಹಾಂಬರ ಬಣ್ಣಿಸುತ್ತಿದ್ದು ಕೋಗಿಲೆ ಕೂಗುತ್ತಲಿದ್ದು